ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ಮೊದಲನೇ ಅಧ್ಯಾಯ ನೋಡ್ರಿ, ವಾಸ್ತವ ಸಂಖ್ಯೆಗಳು. ಅದರಲ್ಲಿ ಅಭ್ಯಾಸ 1.1 ಅಂತ ಲೆಕ್ಕಗಳನ್ನ ತಿಳಿಸ್ಕೊಡ್ತೀನಿ. ಎಲ್ರು ವಿಡಿಯೋ ಕೊನೆಯವ್ರು ನೋಡ್ರಿ. ಮೊದಲನೇ ಮೇದಾಗಿದು ಇಷ್ಟು ಲೆಕ್ಕ ಅವ ನೋಡ್ರಿ. ಮೊದಲನೇ ಮೇಲೆ ಏನ್ ಹೇಳ್ತದಪ್ಪ ಅಂದ್ರ, ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಅವಿಭಾಜ್ಯ ಅಂದ್ರೇನು? ಕೇವಲ ಎರಡು ಸಂಖ್ಯೆಯಿಂದ ಭಾಗ ಹೋಗುವಂತಹ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೇವೆ. ಅಂದ್ರ ಫಾರ್ ಎಕ್ಸಾಂಪಲ್ 2 ಅದಂತಿಕೋ, ಈ 2 ಎದ್ರ ಅಪವರ್ತನ ಆಗ್ಬೇಕಪ್ಪ ಅಂದ್ರ ಒಂದು ಒಂದ್ರ ಮಗ್ಗೆ ಹಚ್ಚಿ ಇನ್ನೊಂದು ಅದೇ ಮಗ್ಗೆ ಹಚ್ಚಿ ಎರಡು ಎರಡರ ಹಚ್ಚಿ ಹೋಯ್ತದ, ಮೂರ ಹೋಗಲ್ಲ, ನಾಲ್ಕರ ಹೋಗಲ್ಲ, ಐದರ ಹೋಗಲ್ಲ, ಆರ ಹೋಗಲ್ಲ. ನೆಕ್ಸ್ಟ್ 3 ನೋಡ್ರಿ, 3 ಒಂದ್ ಮೂರ್ಲೆ ಹೋಯ್ತದ, ಮೂರ್ ಒಂದ್ಲೆ ಹೋಯ್ತದ. ನೆಕ್ಸ್ಟ್ 4, 4 ಎರಡರ ಮಗ್ಗೆ ಬರ್ತದ, ಬರ್ಲ, ಅದಕ್ಕಾಗಿ 5 ಬರ್ತದ ನೋಡ್ರಿ. 5 ಒಂದೇ 5 ಒಂದೇ. ನೆಕ್ಸ್ಟ್ 6 ಬರ್ತದ, ಭಾಗ ಹೋಯ್ತದ. ಬಟ್ 7 ಈ ರೀತಿ 7 11 13 ಈ ರೀತಿ ಏನಪ್ಪಾ ಅಂದ್ರೆ ಇವಕ್ಕೆಲ್ಲ ಏನ್ ಕರಿತೀವಪ್ಪ ಅಂದ್ರ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೇವ್. ಅಂದ್ರ ಅವಿಭಾಜ್ಯ ಅಪವರ್ತನಗಳು ಅಂತ ಕರಿತೀವಿ. ಈ ರೀತಿ ಸಂಖ್ಯೆಗಳು 2 3 5 7 11 13, ನೆಕ್ಸ್ಟ್ 17 19 21. ಅಂದ್ರ ತನ್ನ ಮಗ್ಗೆಯಲ್ಲಿ ಭಾಗ ಹೋಗ್ಬೇಕು ಮತ್ತ ಒಂದ್ರ ಮಗ್ಗೆಯಲ್ಲಿ ಭಾಗ ಹೋಗುವಂತಕ್ಕೆಲ್ಲ ಅವಿಭಾಜ್ಯ ಅಪವರ್ತನಗಳು, ಅಥವಾ ಓನ್ಲಿ ಎರಡು ಸಂಖ್ಯೆಗಳಿಂದ ಮಾತ್ರ ಅಪವರ್ತನ ಆಗ್ಬೇಕು, ಅವಕ್ಕೆಲ್ಲ ಅವಿಭಾಜ್ಯ ಅಪವರ್ತನಗಳು ಅಂತ ಕರಿತೇವೆ. ಈ ನೋಡ್ರಿ, ಮೊದಲನೇ ಕ್ವಶನ್ ಏನಪ್ಪಾ ಅಂದ್ರ 140 ಕೊಟ್ಟಾನ, ಇದಕ್ಕ ಅಪವರ್ತನ ಮಾಡ್ಬೇಕಿದು. ಅಪವರ್ತನ ಅಂದ್ರೇನು? ಲ ಸ ಅ ಮಾಡ್ಬೇಕು ಮತ್ತ ಮ ಸ ಅ ಬರ್ತದ. ಫಸ್ಟ್ ನಾವ್ ಇದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರ ಲ ಸ ಅ ಕಂಡುಹಿಡ್ಕೋಬೇಕು. ಲ ಸ ಅ ಅಂದ್ರ ಲಘುತ್ತಮ ಸಾಮಾನ್ಯ ಅಪವರ್ತನ ಅಂತ ಕರಿತೇವೆ. ಓಕೆ, 2 ಎರಡಿತ್ತು. ಫಸ್ಟ್ ಏನು 2 3 5, ನೆಕ್ಸ್ಟ್ 7, ನೆಕ್ಸ್ಟ್ 11 13 ಈ ರೀತಿ ಇತ್ತು. ಓಕೆ ನೋಡ್, ಫಸ್ಟ್ ಎರಡರ ಬಗ್ಗೆ ಸಣ್ಣದಿಂದ ಹೋಗ್ಬೇಕು. ಲಘುತ್ತಮ ಸಾಮಾನ್ಯ ಅಪವರ್ತನ ಲ ಸ ಅಂದ್ರೇನು? ಲ ಸ ಅ ಅಂದ್ರ ಲಘುತ್ತಮ ಸಾಮಾನ್ಯ ಅಪವರ್ತನ ಅಂದ್ರ ಸಣ್ಣ ಸಂಖ್ಯೆಯಿಂದ ಹೋಗ್ಬೇಕು. ಈಗ 2 7 14 ಬರ್ತದ, 0 ಹಂಗೆ ಇಕ್ಕು. ಎರಡರ ಬಗ್ಗೆ 70 ಬರ್ತಾನು ಬರ್ತಾನ ನೋಡು. 2 3 6 1 ಉಳಿತು, ಈ ಕಡೆ ಹತ್ತಾಯ್ತು. 2 ಐದ್ಲೆ 2 ಐದ್ಲೆ 10, 10. ಓಕೆ, ನೆಕ್ಸ್ಟ್ 35 3 ಮಗ್ಗೆ ಬರುತ್ತೆ, 35 ಬರಲ್ಲ, 4 ಮಗ್ಗೆ ಬರಲ್ಲ, ಯಾಕಂದ್ರೆ ಅಪವರ್ತನ ಅಲ್ಲ ಅದು, ಅವಿಭಾಜ್ಯ ಅಪವರ್ತನ 4 5 ಅದ ನೋಡ್ರಿ. 5 7 35, 7 ಒಂದ್ಲೆ 7. ಈ ರೀತಿ ಏನಪ್ಪಾ ಅಂದ್ರೆ ನಾವು ಲೆಕ್ಕವನ್ನ ಮಾಡ್ಬೇಕು. ಇದ್ರ ಗುಣಲಬ್ಧ ನೋಡ್ರಿ, 2 ಇಂಟು 2 ಇಂಟು 5 ಇಂಟು 7. ನೋಡ್ರಿ, 2 ಎರಡವ ಅಂದ್ರ 2 ಸ್ಕ್ವಯರ್ ಅಂತ ಬರಿಬೋದಲ್ಲ, 2 ಸ್ಕ್ವಯರ್ ಇಂಟು 5 ಇಂಟು 7. ಇದು ಮೊದಲನೇ ಲೆಕ್ಕದ ಆನ್ಸರ್. ಇನ್ನು ಎರಡನೇ ಲೆಕ್ಕ ಏನ ನೋಡ್ರಿ, ಎರಡನೇ ಲೆಕ್ಕ 156. ಓಕೆನಾ? ಎಷ್ಟದಪ್ಪ ಅಂದ್ರ 156. 156 ಅಪವರ್ತನ ನೋಡ್ರಿ. ಈಗ ಸೇಮ್ ಎಷ್ಟರ ಮಗ್ಗಿ ಲಾಸ್ಟಿಗೆ ಸಮ ಸಂಖ್ಯೆ ಅದಪ್ಪ ಎರಡರ ಫಸ್ಟ್ ಹೋಯ್ತದ. ಬೆಸ ಸಂಖ್ಯೆ ತಪ್ಪ ಮೂರ್ ಐದರ ಬರ್ತದ. ಲಾಸ್ಟ್ ಏನ ಸಮ ಸಂಖ್ಯೆ ಅದ ಅಂದ್ರೆ ಎರಡರ ಹೋಯ್ತದ. ಓಕೆ, 2 7 14, ಇಲ್ಲಿ ಒಂದ್ ಉಳಿತು, ಈ ಕಡೆ 18 ಆಯ್ತು. 2 8 16. ಓಕೆ, ನೆಕ್ಸ್ಟ್ ಇಲ್ಲಿ ಸಮ ಸಂಖ್ಯೆ ಎರಡರ ಹೋಯ್ತದ. 2 3 6, ಒಂದ್ ಉಳಿತು, ಈ ಕಡೆ 18, 2 9 18. ಓಕೆ, ನೆಕ್ಸ್ಟ್ ಈ ಮೂರ್ ಹಚ್ಚುತ್ತವ ಬೆಸ ಸಂಖ್ಯೆ ಅದ. 3 1 3 3 ಸೀದಾ 13 ಒಂದ್ಲೆ 13. ಓಕೆ, ಗೊತ್ತಾಯ್ತಾ? ಇದ್ರ ಹೇಗೆ ಬರಿಬೋದು? ಗುಣದ 2 into 2 into 3 into 13 ಅಂದ್ರ 2 square into 3 into 13 ಈ ರೀತಿ ಬರಿಬೋದು. ಇನ್ನು ಮೂರನೇದು, ಮೂರನೇ ಲೆಕ್ಕ ಏನದ? 3825, 3825. ಓಕೆ, ಇದ್ರ ನೋಡು 3825 ಈ ರೀತಿ ಅದ. ಓಕೆ, ಲಾಸ್ಟಿಗೆ ಬೆಸ ಸಂಖ್ಯೆ ಅದಪ್ಪ ಅಂದ್ರ ಎರಡರ ಬಗ್ಗೆ ಹೋಗಲ್ಲ, ಮೂರ್ ಬಗ್ಗೆ ಹೋಯ್ತ ನೋಡ್ರಿ. ಓಕೆ, 3 ಒಂದ್ಲೆ 3, 3 ಎರಡ್ಲೆ 6, ಆರ ಇನ್ನೆಷ್ಟು ಉಳಿತು? 2 ಉಳಿತು, 22 ಆಯ್ತು. 3 ಏಳೆ 21, 3 ಏಳೆ 21, ಈ ಕಡೆ 5 15, 3 ಐದ್ಲೆ 15. ನೆಕ್ಸ್ಟ್ ಬೆಸ ಸಂಖ್ಯೆ ಮತ್ತೆ ಮೂರ್ ಬಗ್ಗೆ ಹೋಯ್ತಾನು ಹೋಯ್ತದ ನೋಡ್ರಿ. 3 4 12, 3 ಎರಡ್ಲೆ 6, 1 ಉಳಿತು 15, 3 ಐದ್ಲೆ 15. ಓಕೆ, 425 ಮತ್ತೆ ನಾಲ್ಕರ ಬಗ್ಗೆ ಹೋಯ್ತಾನ, ನಾಲ್ಕರ ಬಗ್ಗೆ ಬರ್ಲೇ ಬರ್ಲೇ ನಿಮ್ಗೆ ಗೊತ್ತದ. ಐದರ ಬಗ್ಗೆ ಸೀದಾ 5 8 40, 2 ಉಳಿತು, ಆ ಕಡೆ 25 ಆಯ್ತು. 5 ಐದ್ಲೆ 25, ಮತ್ತೆ ಐದರ ಬಗ್ಗೆ 5 ಒಂದ್ಲೆ 5, 3 ಉಳಿತು, 5 ಏಳೆ. ಓಕೆ, ನೆಕ್ಸ್ಟ್ ಸೀದಾ 17 ಒಂದ್ಲೆ 17. ಇದ್ರ ಅಪವರ್ತನ ನೋಡ್ರಿ. 3 into 3 into 5 into 5 into 17. Okay, ಇದು ಹೆಂಗ್ ಬರೆಯೋದು? 3 square into 5 square into 17. ಈ ಮೂರ್ ಲೆಕ್ಕ ಎಲ್ರು ಸ್ಕ್ರೀನ್ ಶಾಟ್ ತೋರಿದ್ರು ಲೆಕ್ಕದು ಒಂದ್ಸಲ. ಓಕೆ, ನೆಕ್ಸ್ಟ್ ಎಷ್ಟನೇ ಲೆಕ್ಕಪ್ಪ ಅಂದ್ರ ನಾಲ್ಕನೇ ಲೆಕ್ಕ ನೋಡ್ರಿ. ಇದು ಮೊದಲನೇ ಲೆಕ್ಕ ಕಳಿಸ್ತೀನಿ, ಸ್ಕ್ರೀನ್ ಶಾಟ್ ತೋರಿ. ಓಕೆ, ಇನ್ ನಾಲ್ಕನೇ ಲೆಕ್ಕ ಏನ ನೋಡ್ರಿ, 5005. ಓಕೆ, ಇದ್ರ ಲಾಸ ನೋಡ್ರಿ, 5005. ಓಕೆ, ಸೀದಾ ಇದ್ರ ಬಗ್ಗೆ ಹೊಡ್ರಿ. 5 ಒಂದ್ಲೆ 5, 0 0 0, 5 ಒಂದ್ಲೆ 5. ಮತ್ತೆ ಏಳರ ಬಗ್ಗೆ ನೋಡ್ರಿ ಸಲ, 7 ಒಂದ್ಲೆ 7, 3 ಉಳಿತು 35. 7 4 28, 7 4 28, 28 2 ಉಳಿತು ಈ ಕಡೆ 21 ಆಯ್ತು. 7 3 21, 7 3 21. ಓಕೆ, ನೆಕ್ಸ್ಟ್ 7 ಆಯ್ತು, 9 ಬರಲ್ಲ. ಓಕೆ, 11 ಬರ್ತದ ಸೀದಾ. 11 ಒಂದ್ಲೆ 11, ಎಷ್ಟು ಉಳಿತು? 3 ಉಳಿತು, ಈ ಕಡೆ ಹಾಕಿ 33 ಆಯ್ತು. 11 3 33, 13 ಒಂದ್ಲೆ 13. ಈ ರೀತಿ ಮಾಡುವ ಲೆಕ್ಕ. ಓಕೆನಾ? ಇದ್ರ ಅಪವರ್ತನ.
ಸೇಮ್ ಗುಣಲಬ್ಧ 5 into 7 into 11 into 13. ಇದ್ರಾಗ ನಿಮ್ಗೆ ಯಾವುದೇ ಒಂದು ಹೈ ಲೆವೆಲ್ ಹೇಳ್ಕೊಡೋದು, ಸುಮ್ಮನೆ ಲೆಕ್ಕ ನಿಮ್ಗೆ ಎಷ್ಟು ಈಜಿ ಆಯ್ತದ ಅಷ್ಟೇ ಈಜಿ ಮೆಥಡ್ ಹೇಳ್ಕೊಡ್ತೀನಿ ಲೆಕ್ಕಗಳು, ಗೊತ್ತಾಯ್ತಾ? ಅದು ಅಂದ್ರೆ ಏನ್, ಇದು ಅಂದ್ರೆ ಏನ್ ತಲೆ ಕೆಡ್ಸ್ಕೊಬೇಡ್ರಿ. ಲೆಕ್ಕ ಮಾಡ್ಲಕ್ ಬಂದ್ರೆ ಸಾಕು, ನಾವು ಮೆಥಡ್ ಗೊತ್ತಿರ್ಬೇಕು, ಲೆಕ್ಕ ಮಾಡ್ಲಕ್ ಬಂದ್ರೆ ಸಾಕು. ಇನ್ ನೆಕ್ಸ್ಟ್ ಐದನೇ ಲೆಕ್ಕ ನೋಡ್ರಿ. ಐದನೇ ಲೆಕ್ಕ ನೋಡ್ರಿ ಸುಜನ, 1429 ಅದ. ಓಕೆ, 7429. ಓಕೆ, ಇದರ ಲಸ ಕಂಡಿಡ್ರಿ. ಓಕೆ, 17 ಒಂದ್ಲೆ 17. ಓಕೆ, ಅದ್ರ 17 74 ಅಂದ್ರೆ 17 ಬಗ್ಗೆ 74 ಬರ್ತದೆ. 17 ಒಂದ್ಲೆ 17. ಓಕೆ, 17 ಒಂದ್ಲೆ 17, 17 17 ಎರಡ್ಲೆ 34, 17 ಮೂರ್ 51, 17 ನಾಲ್ಕು 68, ಅಂದ್ರ 68 ಹೊಂಟದ. ಓಕೆ, 18 ನಾಲ್ಕಲೆ 68, 68, 68 ಅಂದ್ರ 74 68 ತೆಗಿ ನೋಡು, 68, 69, 70, 71, 72, 73, 74, 74. ಓಕೆ, 74 ಅದು 1 2 3 4 5 6, 6 ಈ ಕಡೆ ಬಂದವ, ಎಷ್ಟಾಯ್ತು? 62 ಆಯ್ತು. ಓಕೆ, 62. ಈಗ 17 ಬಗ್ಗೆ 62 ಅದೇನೋ ನೋಡು, 68, ಅದಕ್ಕೆ ಸಣ್ಣ 51. ಓಕೆ, 17 ಮೂರ್ಲೆ 51, 51 62 ತಗೋಣ ಸರಿ. 51, 52, 53, 54, 55, 56, 57, 58, 59, 60, 61, 62, 62 ಈ ಸಾಲು. ಓಕೆ, 3 3 3 6 3 9 10 11, 11 ಉಳಿದು ಇಲ್ಲಿ 11 ಹೆಚ್ಚಾಯ್ತು ಅಂದ್ರೆ 119 ಆಯ್ತು. ಓಕೆ, 17 ಏಳೆ 119. ಓಕೆ, ಡನ್. 17 ಏಳೆ 119. ನೆಕ್ಸ್ಟ್ 19 ಬಗ್ಗೆ ಹೋಗ್ತೇವೆ ನೋಡ್ರಿ. 19 ಒಂದ್ಲೆ 19, 19 ಎರಡ್ಲೆ 38, 19 ಎರಡ್ಲೆ 38, 38, 19 ಎರಡ್ಲೆ 38, 38, 39, 40, 41, 42, 43, 43, 5 ಹೆಚ್ಚು ಈ ಕಡೆ ಹೆಚ್ಚಾಯ್ತು. ಓಕೆ, 19 19 19 ಎಷ್ಟೇ 57, 19 3 57. ಓಕೆ, 13 57. ಓಕೆ, 23 ಒಂದ್ಲೆ 23. ಈ ರೀತಿ ಏನಪ್ಪಾ ಅಂದ್ರೆ ತಿರುಗುಣ 17 ಇಂಟು 19 ಇಂಟು 23. ಈ ರೀತಿ ಏನಪ್ಪಾ ಅಂದ್ರೆ ಮೊದಲನೇ ಮೇಲೆ ಲೆಕ್ಕ ನೋಡ್ರಿ, 19 ಇಂಟು 23. ಇದಿಷ್ಟೇನಪ್ಪಾ ಅಂದ್ರ ಮೊದಲನೇ ಮೇನ್ ಲೆಕ್ಕಗಳಾಗಿದ್ದವು. ಇನ್ನ ಎರಡನೇ ಮೇನ್ ಲೆಕ್ಕ ನೋಡ್ರಿ. ಕೇಳ ಅಭ್ಯಾಸ 1.1 ಎರಡನೇ ಮೇನ್ ಲೆಕ್ಕ ನೋಡ್ರಿ. ಕೆಳಗೆ ನೀಡಿರುವ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಲಸ ಇಂಟು ಮಸ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಓಕೆ, ಇಲ್ಲಿ ಲಸ ಮತ್ತು ಮಸವನ್ನು ಕಂಡುಹಿಡಿದು ಗುಣಲಬ್ಧ ಚೆಕ್ ಮಾಡೋದು. ಮೊದಲನೇ ಲೆಕ್ಕ ಏನದಪ್ಪ ಅಂದ್ರ ಬುಕ್ ನೋಡ್ತೀನಿ ಅಂದ್ರೆ, ಓಕೆ, 26 ಮತ್ತು 91 ಅದ. ಓಕೆ, ಇವೆರಡರದ್ದು ಏನಪ್ಪಾ ಅಂದ್ರೆ ಲಸ ಕಂಡು ಹೇಳ್ರಿ. 26 ಲಸ ನೋಡ್ರಿ, 2 ಒಂದ್ಲೆ 2 ಮೂರ್ಲೆ 13 ಒಂದ್ಲೆ 13. ಓಕೆ, 26 ಲಸ ಎಷ್ಟು ಬಂತಪ್ಪ ಅಂದ್ರೆ 2 ಇಂಟು 13. ಇನ್ನು 91 ಕಂಡು ಹೇಳ್ರಿ. ಅವಿಭಾಜ್ಯ ಅಪವರ್ತನ ನೋಡ್ರಿ ಸೀದಾ, 7 ಒಂದ್ಲೆ, ಓಕೆ, 7 ಒಂದ್ಲೆ 7, ಎಷ್ಟು ಉಳಿತು? 2 ಉಳಿತು, 21. 7 ಮೂರ್ಲೆ 21, 13 ಒಂದ್ಲೆ 13. ಇದರದ್ದು ಎಷ್ಟು? 91 is equal to 7 into 13. Okay, ಇದ್ರ ಮಾಸ ನೋಡ್ಬೇಕು. ಮ ಸ ಅ. ಮ ಸ ಅ ಅಂದ್ರ ಎರಡರಲ್ಲಿ ಇರುವಂತಹ ಸಾಮಾನ್ಯ ಅಪವರ್ತನ. ನೋಡಿ, ಕಾಮನ್ ಯಾವ್ದು ಇದ್ರೊಳಗೆ? 13 ಅದು. 13. ಈಗ ಲಾಸ ಅಂದ್ರೆ ಏನು? ಇದ್ರೊಳಗೆ ಘಾತಾಂಕ ಯಾವ್ದು ಚಿಕ್ಕ ಇರುತ್ತ ಅದು ಮಾತ್ರ ಏನಪ್ಪಾ ಅಂದ್ರೆ ಮಾಸ ರೆಕಾರ್ಡ್. ಇದು ಘಾತ ಒಂದೇ, ಇದಕ್ಕೂ ಒಂದೇ ಅದ, ಅದಕ್ಕೆ ಒಂದೇ ಇರ್ತವ, ಒಂದ್ ಬರ್ದ ನಡೀತದ ನಡೀತದ. ಇನ್ನ ಲಾಸಾದ ಘಾತಾಂಕ ದೊಡ್ಡದಿರ್ಬೇಕು. ಓಕೆ, ಲ ಸ ಅ. ಇನ್ನ ಉಳಿದ ಅವಿಭಾಜ್ಯ ಸಂಖ್ಯೆ ಯಾವ ಉಳಿದವ ನೋಡ್. ಫಸ್ಟ್ ಘಾತಾಂಕ ದೊಡ್ಡ ಬರ್ಕೋಬೇಕು. ಇವ್ರ ಘಾತಾಂಕ ಒಂದೇ, ಇದ್ರೊಳಗೆ ಒಂದೇ ಅದ, ಅದಕ್ಕೆ ಒಂದೇ ಬರ್ಕೊಂಡು ನಡೀತದ. ಓಕೆ, ಇಂಟು ನೆಕ್ಸ್ಟ್ 13 ಇಂಟು 7 ಇಂಟು 2. ಓಕೆ, ಡನ್ನ. ಇವು ಮೂರಕ್ಕೆ ಇಂಟು ಮಾಡ್ರಿ. 13 ಏಳು 13 ಆದ್ಮೇಲೆ 2 ಬರ್ಕೊಂಡು ನಡೀತಾ, ಹೆಂಗ್ ಬರ್ಕೊಂಡು ನಡೀತಾ? 13 2 ಇಂಟು 7. ಡನ್. ಈ ರೀತಿ ಬರ್ಕೊಂಡು ಆ ರೀತಿ ಬರ್ಕೊಂಡು 13 2 26, 26 ಏಳೆ ಎಷ್ಟು? 182, 182 ಬರ್ತಾ ಇದ್ರು. ಓಕೆ, ಇದು ಲಾಸ. ಈಗ ಮಾಸ ಮತ್ತು ಲಾಸಕ್ಕೆ ಎರಡು ಇಂಟು ಮಾಡ್ಬೇಕು. ಏನ್ ಮಾಡಕಪ್ಪ ಅಂದ್ರ ಇದು ಇಂಟು ಮಾಡ್ಬೇಕು ನೋಡ್ರಿ. ಇಲ್ಲಿ ಕೊಟ್ಟ ನೋಡಿ, ಈ ಸೂತ್ರ ಪ್ರಕಾರ ಅನ್ವಯ ನಾವು ಲೆಕ್ಕ ಮಾಡ್ಬೇಕು. ಈಗ ಈ ಲೆಕ್ಕ ಪ್ರಕಾರ ಲ ಸ ಅ ಇಂಟು ಮ ಸ ಅ ಏನದ? ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಓಕೆ ನೋಡ್ರಿ, ಲಾಸ ಎಷ್ಟ ಬಟ? 182. ಮಾಸ ಎಷ್ಟು ಬಂದ? 13 ಮಾಸ. ಓಕೆ, ಉಳಿದೆರಡು ಆ ಎರಡು ಗುಣಲಬ್ಧ ಯಾವ್ಯಾವ? 26 ಮತ್ತು 91, 26 ಮತ್ತು ಇಂಟು 91. ಓಕೆ, 13 ಇಂಟು 192 ಮಾಡ್ರಿ, 182 ಸಾರಿ. ಓಕೆ, ಇಂಟು ನೋಡ್ರಿ, 13 ಎರಡ್ಲೆ ಸಾರಿ 3 ಎರಡ್ಲೆ 6. ಓಕೆ, 3 8 24. ಓಕೆ, 2 ಕೈಲ 4, 3 ಒಂದ್ಲೆ 3 1 5. ಓಕೆ, ಡನ್. 2 1 2 2 1 8 8 1 1 1. ಓಕೆ, 6 6. ಓಕೆ, 2 ಈ ಕಡೆ ಹಾಕಿ 10 13, 2366 ಬಂತು. ಇದ್ರ ನೋಡಿ ಈಗ 26 ಇಂಟು 91 ಮಾಡ್ರಿ, ಎಷ್ಟಾಯ್ತ ನೋಡ್ರಿ. 1 1 6 6, 1 2 2 ಪ್ಲಸ್ 9 9 6 54. ಓಕೆ, 9 2 18, 18 18 19 20 21 22 23. ಎಷ್ಟು? 23. ಡನ್ನ. 6 6 3 2 ನೋಡಿ, 2366. ಈ ರೀತಿ ಮಾಡ್ಬೋದು ಈ ಲೆಕ್ಕ. ಓಕೆ, ಈ ಎರಡು ಗುಣಲಬ್ಧ ಏನಪ್ಪಾ ಅಂದ್ರೆ ಎರಡು ಕೂಡ ಏನಪ್ಪಾ ಅಂದ್ರೆ ಸೇಮ್. ಇದು ಫೈನಲ್ ಆನ್ಸರ್. ಈ ರೀತಿ ಮಾಡ್ಬೇಕು ಲೆಕ್ಕ. ಇದ್ರ ಮೊದಲನೇ ಲೆಕ್ಕ ನೋಡ್ರಿ, ಸ್ಕ್ರೀನ್ ಶಾಟ್ ತೋರಿ. ಓಕೆ, ಇನ್ನು ಎರಡನೇ ಲೆಕ್ಕ ಏನ್ ಕೊಟ್ಟ ನೋಡ್ರಿ.
ಎರಡನೇ ಲೆಕ್ಕ ಏನ್ ಕೊಟ್ಟನಪ್ಪ ಅಂದ್ರ, ಸ್ವಲ್ಪ ವೇಟ್ ಮಾಡ್ರಿ. ಹಂಗೆ ವಿಡಿಯೋ ಇಷ್ಟವಾಲತ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆದಷ್ಟು ಇನ್ಸ್ಟಾಗ್ರಾಮ್ ಕೂಡ ಬೈನಲ್ಲಿ ಕೊಟ್ಟಿರ್ತೀನಿ. ಎಲ್ಲ ಇಲ್ಲಿ ಸೈನ್ಸು, ಮ್ಯಾಥ್ಸು, ಕನ್ನಡ, ಸಮಾಜ್ ಎಲ್ಲಾನೇ ಸಿಗ್ತಾವ. ಎಲ್ಲಾ ರೀತಿ ವಿಡಿಯೋಗಳು ನಮ್ಮಲ್ಲಿ ದೊರಕ್ತವ. ಎರಡನೇ ಲೆಕ್ಕ ಏನೋ ನೋಡ್ಬಿಟ್ಟ. ಓಕೆ, ನೋಡ್ತೀನಿ ಅಂದ್ರೆ 510 ಮತ್ತು 92, 510 ಮತ್ತು 92. ಓಕೆ, ಫಸ್ಟ್ 510 ಕಂಡು ಸರ್. ಓಕೆ, ಸಮ ಸಂಖ್ಯೆ ಎರಡರ ಹೋಯ್ತದ. ಓಕೆ, ಎರಡ್ ನಾಲ್ಕಲೆ, ಸಾರಿ, ಎರಡ್ ಎರಡೇ ನಾಲ್ಕ. ಓಕೆ, ಎರಡ್ ಎರಡೇ ನಾಲ್ಕು, ಒಂದ್ ಉಳಿತು ಕಡೆ 11. ಎರಡ್ ಐದ್ಲೆ 10, ಒಂದ್ ಉಳಿತು ಕಡೆ ಹಾಕ, ಎರಡೈದ್ಲೆ 10. ಓಕೆ, ನೆಕ್ಸ್ಟ್ ಮೂರು ಬಗ್ಗೆ ಹೋಯ್ತ ನೋಡ್ರಿ. ಹೋಗ್ಬಾಯ್ ಹೋಯ್ತ ಮೂರು ಬಗ್ಗೆ. ಮೂರ್ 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 ಏಳು 21. ಎಷ್ಟು ಉಳಿತು? ಮೂರು ಏಳು 21, ನಾಲ್ಕು ಉಳಿತು. ಓಕೆ, ಮೂರೆಂಟು 24 ಬರ್ತಲ್ಲ. ಓಕೆ, ಮೂರೆಂಟು 24, 24 ಒಂದ್ ಕಲ ಐದು. ಓಕೆ, ಐದ್ಲೆ 15, ಮೂರೈದ್ಲೆ 15. ಓಕೆ, ನೆಕ್ಸ್ಟ್ ಐದರ ಬಗ್ಗೆ ಐದು ಒಂದ್ಲೆ ಐದು, ಮೂರು ಉಳಿತು, ಒಕಡೆ ಹಾಕಿ 35 ಆಯ್ತು. ಎಷ್ಟು? 35 ಆಯ್ತು. ಮೂವತ್ತೈದರ ಐದು ಎಷ್ಟಲೆ ಮೂವತ್ತೈದು, ಏಳು 35, 17 ಒಂದ್ಲೆ 17. ಓಕೆ, ಇದ್ರ ಗುಣ ಬರ್ಕೋರಿ. 510ರದ್ದು ಏನು ಬರ್ತದೆ? 2 into 3 into 5 into 17. Okay, next 92 ನೋಡಿ, 92. ಓಕೆ, ಸೇಮ್ ಎರಡು ಸಮ ಸಂಖ್ಯೆ ಅದ, ಹೋಯ್ತದ. ಎರಡು ಮೂರು ಎರಡು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು 12, ಎರಡು ಆರ್ಲೆ 12. ಓಕೆ, ಎರಡು ಎರಡಲೆ ಎರಡು ಮೂರಲೆ 23, ಒಂದ್ಲೆ 23. ಓಕೆ, ಏನೇನು? 2 into 2 into 23 ಅಂದ್ರೆ ಇದು ಯಾವ್ದ್ರದ್ದು? 92. ಏನಾಯ್ತು 92ರದು? ಚಂದ ಬರಿತೀನಿ ಅಂತ ಸ್ವಲ್ಪ ಬರ್ಕೊಳ್ಳೋ ಚಂದ ಆಯ್ತ ನಿಮಗೆ. ಇದು 92ದು ಏನಾಯ್ತು? 2 into 2 into 23, 23 ಅಂದ್ರೆ 2 ಸ್ಕ್ವೇರ್ ಇಂಟು 23. ಈ ರೀತಿ ಬರ್ಕೋದಾರ. ಈಗ ನೋಡ್ರಿ, ಇದ್ರೊಳಗೆ ಸಾಮಾನ್ಯ ಅಪವರ್ತನ ಇದ್ರೊಳಗೆ 2 ಅದ, ಇದ್ರೊಳಗೆ 2 ಅದ, ಇದ್ರೊಳಗೆ 3 ಅದ, ಇದ್ರೊಳಗೆ 3 ಅದ ಇಲ್ಲ. ಅಂದ್ರ ಸಾಮಾನ್ಯ ಅಪವರ್ತನ ಏನ್ ಬರ್ತದ? ಮ ಸ ಅ ಏನ್ ಬರ್ತದ? ಮ ಸ ಅ ಏನ್ ಬರ್ತದ ನೋಡ್ರಿ. ಇದ್ರೊಳಗೆ 2 ಅದ, ಇದ್ರೊಳಗೆ 2 ಅದ. ಓಕೆ, 2 ಡನ್. 3 ಇಲ್ಲ, 3 ಇಲ್ಲ, 5 ಇಲ್ಲ, 70 ಇಲ್ಲ, 70 ಇಲ್ಲ, 2 ಕ 2 ಅಂದ್ರ ಸಾಮಾನ್ಯ ಅಪವರ್ತನ ಕಾಮನ್ ಇದೇ ಸಂಖ್ಯೆ ತಗೋಬೇಕು. ಈಗ ಲ ಸ ನೋಡ್ರಿ, ಲ ಸ ಅ ಅಂದ್ರ ಏನು? ಉಳಿದ ಅವಿಭಾಜ್ಯ ಅಪವರ್ತನ ಯಾವ್ಯಾವ ಉಳ್ದಾವ ನೋಡ್ರಿ. ಈಗ ಯಾವ್ಯಾವ ಉಳ್ದಾವ? 2 into 3 into 5 into 17 into 23. Okay, ನಮಗೇನ್ ಗೊತ್ತದ? ಮಾಸದ ಘಾತಾಂಕ ದೊಡ್ಡ ಬರ್ಕೋಬೇಕು, ಲಾಸದ ಘಾತಾಂಕ ಸಣ್ಣ ಬರ್ಕೋಬೇಕು. ಇದ್ರೊಳಗೆ ಸಣ್ಣ ಘಾತಾಂಕ ಇಲ್ಲ, ಇಲ್ಲಿ ಒಂದ ಇದು ಇಲ್ಲಿ ಬರ್ತೀನಿ. ಇದು ದೊಡ್ಡ ಘಾತಾಂಕ ಇಲ್ಲದ. ಓಕೆ, ಇಲ್ಲಿ 2. ಓಕೆ, ಎರಡ್ಲೆ ನಾಲ್ಕ. ಓಕೆ, ಮೂರೈದು 15, 15, 17 ಇಂಟು 23.
ಎಷ್ಟು? 23. ಓಕೆ, ಅಷ್ಟಕ್ಕೂ ಇಂಟು ಮಾಡಿದ್ರೆ ಎಷ್ಟಾಯ್ತದ ನೋಡ್ರಿ. ಪಟ್ ಅಂತ ಇಂಟು ಮಾಡಿದ್ರೆ ಎಷ್ಟು ಬರ್ತದಪ್ಪ ಅಂದ್ರ 2 ಓಕೆ, 23,460 ಬರ್ತದ ಇದು. ಎಷ್ಟು ಬರ್ತಪ್ಪ ಅಂದ್ರ 23,460. ನೋಡ್ರಿ, ಫಸ್ಟ್ 4 ಇಂಟು 15, ನಾಲ್ಕು ಐದು 20, ನಾಲ್ಕು ಒಂದೇ ನಾಲ್ಕು 60 ಬಂತು. ಓಕೆ, ಇವೆರಡು ಇಂಟು ಮಾಡ್ರೆ 60 ಬಂತ. ನೆಕ್ಸ್ಟ್ 17 ನೋಡ್ರಿ, 17 ಜೀರೋಲಿ ಜೀರೋ, ಏಳು ಐದು ಮತ್ತೆ ಏಳು ಆರು 42. ಓಕೆ, ಪ್ಲಸ್ 1 ಜೀರೋಲೆ ಜೀರೋ, ಒಂದ್ ಆರ್ಲೆ ಆರು. ಓಕೆ, 0 2 10, 1020. ನೆಕ್ಸ್ಟ್ 23, 0 ಮೂರ್ ಎರಡ್ಲೆ ಆರು, ಮೂರ್ ಜೀರೋ ಜೀರೋ, ಮೂರ್ ಒಂದ್ಲೆ ಮೂರು. ಓಕೆ, ಎರಡು ಜೀರೋ ಜೀರೋ, ಎರಡು ಎರಡ್ಲೆ ನಾಲ್ಕು, ಜೀರೋ ಎರಡು ಒಂದ್ಲೆ ಎರಡು. ನೋಡ್ರಿ, 0 6 4 3. ಓಕೆ, ಬಂತು ನೋಡ್ರಿ 23,460. ಇಷ್ಟು ಇಂಟು ಮಾಡ್ರೆ ಇಷ್ಟು ಬಂತು. ಓಕೆನಾ? ಕರೆಕ್ಟ್ ಆದ ಲೆಕ್ಕ. ಈಗ ಏನ್ ಮಾಡ್ಬೇಕು ನಾವು? ಸೇಮ್ ಈ ಸೂತ್ರ ಪ್ರಕಾರ ಲೆಕ್ಕ ಮಾಡ್ಬೇಕು. ಏನ್ ಮಾಡ್ಬೇಕು? ಸೇಮ್ ಅವಾಗ ಮಾಡಿದ ಹಂಗೆ ಲ ಸ ಅ, ಓಕೆ, ಲ ಸ ಅ ಇಂಟು ಮ ಸ ಅ is equal to ಆ ಎರಡು ಸಂಖ್ಯೆಯ ಗುಣಲಬ್ಧ. ಗುಣಲಬ್ಧ ನೋಡ್ರಿ, ಇದು ಗುಣಲಬ್ಧ. ಲ ಸ ಎಷ್ಟು ಬಂದದ? 23,460 ಬಂದದ. ಓಕೆ, ಇಂಟು ಮಾಸ ನಮ್ಗೆ ಎರಡು ಬಂದದ, ಎರಡು. ಆ ಎರಡು ಸಂಖ್ಯೆ ಯಾವ್ಯಾವು? 510 ಇಂಟು 92, 510 ಇಂಟು 92 ಮಾಡ್ರಿ. 2 0 0, 2 1 2, 2 ಐದು 10. ಓಕೆ, 9 0 0, 9 1 9, 9 5 45, 9 5 45. ಓಕೆ, 0 2 9 6 4 ಎಷ್ಟು? 46,925 ಬಂತು. ಓಕೆ, ಇವೆರಡು ಇಂಟು ಮಾಡಿ. ಯಾವೆರಡು? ಇವೆರಡು 23 40. ಓಕೆ, ಇಂಟು 2. ಓಕೆ, 23,460. 2 0 0, 2 ಆರ್ಲೆ 12. ಓಕೆ, 2 ನಾಲ್ಕಲೆ 8, 8 1 9, 2 ಮೂರ್ಲೆ 6, 2 ಎರಡೆ 4. ಓಕೆ, ಸೇಮ್ 46,920 ನೋಡ್ರಿ, ಎರಡು ಸೇಮ್ ಬಂದವು. ಈ ರೀತಿ ಮಾಡ್ಬೇಕು. ಇಲ್ಲಿ ಏನಿಲ್ಲ, ಇಲ್ಲಿ ಮಾಸ ಬಂತಪ್ಪ ಅಂದ್ರೆ ಘಾತಾಂಕ ಚಿಕ್ಕದಿದ್ದಿಕ್ಕೋಬೇಕು, ಲಸ ಬಂತಪ್ಪ ಘಾತಾಂಕ ದೊಡ್ಡ ಇದ್ದಿದ್ದು ಬರ್ಕೋಬೇಕಿಲ್ಲ ಅಷ್ಟೇ, ಮತ್ತೇನಿಲ್ಲ. ಇನ್ನು ಉಳ್ಕಿ ಅವಿಭಾಜ್ಯ ಅಪವರ್ತನ ಹಂಗೆ ಬರ್ಕೋಬೇಕು, ಗೊತ್ತಾಯ್ತಾ? ಇನ್ನ ಮೂರನೇ ಲೆಕ್ಕ ನೋಡ್ರಿ. ಮೂರನೇ ಲೆಕ್ಕ ಏನದಪ್ಪ ಅಂದ್ರ ಕೆಡಸ್ತೀನಿ, ಸ್ಕ್ರೀನ್ ಶಾಟ್ ತಗೋರಿ. ಇನ್ನು ಮೂರನೇ ಲೆಕ್ಕ ನೋಡ್ರಿ.
ಓಕೆ, ಮೂರನೇ ಲೆಕ್ಕ ಏನದ ನೋಡ್ತೀನಿ ಬುಕ್ನಾಗ. ಮೂರನೇ ಲೆಕ್ಕ ನೋಡ್ರಿ, 336 ಮತ್ತು 54. ಓಕೆ, ಈ ಲೆಕ್ಕ ನೋಡ್ರಿ, 336 ಇಂಟು 54. ಫಸ್ಟ್ 336 ನೋಡಿ, 336 ಇದ್ರ ಲಸ ಕಂಡು ಹಿಡ್ಕೋರಿ. ಸಮಸ್ಯೆಗೆ ಎರಡು ಹಚ್ಚುತ್ತೆ, ಎರಡು ಒಂದ್ಲೆ ಒಂದ್ ಉಳಿತು 13 ಆಯ್ತು, ಎರಡು ಆರ್ ಎರಡು ಆರ್ಲೆ 12, ಒಂದ್ ಉಳಿತು, ಎರಡು ಎಂಟ್ಲೆ 16, ಎರಡು ಎಂಟ್ಲೆ 16, ರೈಟ್. ಓಕೆನಾ? ನೆಕ್ಸ್ಟ್ ಎರಡು ಬಗ್ಗೆ ಹೊತ್ತು ನೋಡಿ, ಎರಡು ಎಂಟ್ಲೆ 16, ಎರಡು ನಾಲ್ಕಲೆ, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ಎರಡು ಒಂದ್ಲೆ. ಓಕೆ, 21 ಒಂದ್ಲೆ ಮೂರು ಬಗ್ಗೆ ಹೋಯ್ತು, 21 ಯಾಕೆ ಮತ್ತೆ ಮೂರು ಏಳ್ಲೆ 21, ಏಳು ಒಂದ್ಲೆ ಏಳು. ಇದ್ರ ನೋಡ್ರಿ, 336 is equal to 2 into 2 into 2 into 2 ಎಷ್ಟು? 1 2 3 4 4 2 3 ಇಂಟು 7. ಇದು ಹೆಂಗೆ ಬರ್ಕೋಬೋದು? ಇಂಟು 3 ಇಂಟು ಬರ್ಕೋದ್ರಿ, 4 ಸ್ಕ್ವೇರ್ 4 4 ಸ್ಕ್ವೇರ್ ಬರ್ಕೊಂಡು. ಓಕೆ, ನೆಕ್ಸ್ಟ್ 54 ಕೊಡ್ರಿ ಈಗ. ಓಕೆ, ಎರಡು ನಾಲ್ಕಲೆ ಎರಡು ಎರಡೇ ನಾಲ್ಕ, ಒಂದು ಉಳಿತು, ಎರಡು ಏಳೆ 27 ಆಯ್ತು. ಓಕೆ, 27 ಹೋಯ್ತೇನು? ಮೂರು ಮಗ್ಗಿ ನೋಡ್ರಿ. ಓಕೆ, ಮೂರೊಂಬತ್ತಲೆ 27 ಸೀದಾ, ಮೂರ್ ಮೂರ್ಲೆ ಒಂಬತ್ತು, ಮೂರ್ ಒಂದ್ಲೆ ಮೂರು. ಓಕೆ, ಇದ್ರದ್ದು ಏನಾಯ್ತು? 54 ಕೊಡ್ದು 2 ಇಂಟು 3 ಇಂಟು 3 ಇಂಟು 3 ಅಂದ್ರೆ ಸ್ಕ್ವೇರ್ ಎಷ್ಟು? ಮೂರವ ಮೂರು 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 ಮೂರು. ಓಕೆ, 3 ಕ್ಯೂ ಡನ್. ಇಲ್ಲಿ ನೋಡ್ರಿ, ಸಾಮಾನ್ಯ ಅಪವರ್ತನ ಯಾವ್ಯಾವ ಇದ್ರೊಳಗ? ಇಲ್ಲಿ ಎರಡು ಕಾಮನ್ ಅದ, ಇಲ್ಲಿ ಎರಡು ಅದ, ಮತ್ತಿಲ್ಲಿ ಮೂರ, ಇಲ್ಲಿ ಮೂರ. ಅಂದ್ರ ಮಾಸ ಏನಾಗ್ತದ? ಮ ಸ ಅ ಏನಾಯ್ತದ ನೋಡ್ರಿ, ಕಾಮನ್ ಏನೋ 2 ಮತ್ತು 3 ಅವ. 2 ಇಂಟು 3 ಎಷ್ಟಾಯ್ತು? 6. ಮಾಸ ಎಷ್ಟು ಬಂತು? 6. ಈಗ ಲಾಸ ನೋಡ್ರಿ, ಲ ಸ ಅ ಅಂದ್ರೆ ಉಳಿದಂತ ಅವಿಭಾಜ್ಯ ಸಂಖ್ಯೆಗಳು ಏನು ಉಳಿದವ? 2, 3 ಮತ್ತ 7, ಇಷ್ಟು ಉಳ್ದಾವ. ಓಕೆನಾ? ನಮ್ಗೆ ಮಾಸ್ ಲಾಸ ಅಂದ್ರೆ ಏನದ? ಘಾತಾಂಕ ದೊಡ್ಡದು ಬರ್ಕೋಬೇಕು. ಘಾತಾಂಕ ಇಲ್ಲಿ ಎಷ್ಟ ದೊಡ್ಡದು? ಎರಡರದು 4 ಅದ. ಇಲ್ಲಿ ಎಷ್ಟು ದೊಡ್ಡದ? 3 ಅದ. ಓಕೆ, ಈಗ 2 4 ಸಲ ಇಂಟು ಮಾಡು ಅಂದ್ರೆ 2 ಇಂಟು 2 ಇಂಟು 2 ಇಂಟು 2, 2 4 2 2 4, 4 2 8, 8 2 16, 16. ಓಕೆ, ಡನ್. ಮೂರು ಮೂರು ಸಲ ಮಾಡಿ. 3 ಇಂಟು 3 ಇಂಟು 3, ಮೂರು ಮೂರ್ಲೆ 9, ಒಂಬತ್ತು ಮೂರ್ಲೆ 27, 27 ಇಂಟು 7. ಓಕೆ, 16 27 7 ಇಂಟು ಮಾಡ್ರಿ ನೋಡ್ರಿ. ಫಸ್ಟ್ 16 ಮತ್ತು 27 ಮಾಡ್ರಿ. 27 ಇಂಟು 16, 6 7, 6 5 30, 6 7 6 5 30, 6 36, 6 7 42, 6 7 42. ಓಕೆ, 6 6 6 6 12, 12 1 4 16. ಓಕೆ, 7 7 1 7 7 1 2 2 2, ಎಷ್ಟಕ್ಕೆ 3 ಹಾಕು 13. ಓಕೆ, 1 3 4, 432 ಆಯ್ತು. ಎಷ್ಟಾಯ್ತಪ್ಪ ಅಂದ್ರೆ ಇದು 432 ಇಂಟು 7. ಮತ್ತೇನಪ್ಪ ಅಂದ್ರೆ ಇಂಟು 7 ಮಾಡಿದಕ್ಕೆ ಇಂಟು 7, 7 2 14. ಓಕೆ, 7 3 21, 21 22. ಓಕೆ, 7 1 7 14, 7 3 21, 7 4 28, 28 30 ಅಂದ್ರೆ 3000 ಎಷ್ಟಾಯ್ತು? 3024. ಓಕೆ, ಎಷ್ಟು? 3024. ಲಾಸ ಎಷ್ಟು ಬಂತು? 3024 ಬಂತು ನೋಡ್ರಿ. ಎಲ್ಲ ಇಂಟು ಮಾಡು 3024. ಈಗ ಇವೆರಡು ಮಾಡ್ರಿ. ಏನೇ ಮಾಡ್ತೀರಿ ಸೇಮ್ ಈ ಸೂತ್ರ ಪ್ರಕಾರ ಮಾಡ್ರಿ. ಸೇಮ್ ಇದೆ ಸೂತ್ರ. ಏನ್ ಮಾಡ್ರಿ? ಸೇಮ್ ಏನೇ ಮಾಡ್ರಿ? ಲ ಸ ಅ ಇಂಟು ಮ ಸ ಅ ಏನದ? ಆ ಎರಡು ಸಂಖ್ಯೆಯ ಗುಣಲಬ್ಧ ಸೂತ್ರ, ಸೇಮ್ ಗುಣಲಬ್ಧ ಸೂತ್ರ. ಓಕೆ, ಮಾಸ. ಓಕೆ, ಈಗ ಲಸ ಮತ್ತು ಮಾಸ ಬೆಲೆ ಹಾಕ್ರಿ. ಲಸ ಎಷ್ಟು ಬಂದದ? 3220, ಸಾರಿ 3024. ಮಸ 6. ಇನ್ನ ಆ ಎರಡು ಸಂಖ್ಯೆ ಗುಣಲಬ್ಧ ಎಷ್ಟು? 336 54, 336 ಇಂಟು 54. ಓಕೆ, ಇವೆರಡು ಇಂಟು ಮಾಡ್ರಿ. 3024 ಇಂಟು 6, 6 ನಾಲ್ಕಲೆ 6 ನಾಲ್ಕಲೆ 24. ಓಕೆ, 6 6 ಎರಡ್ಲೆ 12, 12 1 14, ಒಂದು ಕೈ ಇಲ್ಲ 4, 6 0 1, 6 ಮೂರ್ಲೆ 18. ಎಷ್ಟು? 18,144 ಬಂತಿದೆ. ಓಕೆ, ಈಗ ಇದ್ರ ಎಷ್ಟು ಬರ್ತದೆ ನೋಡ್ರಿ. ಯಾವ್ಯಾವ ಇಂಟು ಮಾಡಕ್ ಈಗ ಇವೆರಡು ಇಂಟು ಮಾಡೋದು. 3306 ಇಂಟು 54. ಓಕೆ, 4 5 24, 6 24. ಓಕೆ, 4 4 4 8, 4 3 12, 12 14. ಓಕೆ, 4 3 12, 12 1 13. ಓಕೆ, ಪ್ಲಸ್ 5 6 30. ಓಕೆ, 5 ಮೂರ್ಲೆ 15, 15 1 3 18. ಓಕೆ, ಓಕೆ, ಐದು ಐದು ಮೂರ್ಲೆ 15, 15 ಒಂದು 16. ನೋಡ್ರಿ ಎಷ್ಟಾಯ್ತು ಒಟ್ಟು ಕೂಡ್ಸ್ರಿ. 4 4, ಓಕೆ, 2 10 11, ಓಕೆ, ಎಷ್ಟು? 1 6, ಓಕೆ, 8 1 ನೋಡ್ರಿ, 18,144. ಇದೇನಪ್ಪ ಅಂದ್ರ ಎರಡನೇ ಮೇನ್ ಲೆಕ್ಕ ಆಗಿದೆ ಇಷ್ಟು. ಏನಪ್ಪ ಅಂದ್ರ ಎರಡನೇ ಮೇನ್ ಲೆಕ್ಕ. ಇನ್ನ ಮೂರನೇ ಮೇನ್ ಲೆಕ್ಕ ಏನಪ್ಪ ಅಂದ್ರ ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋ ಹೇಗ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನ ಇದೇ ರೀತಿ ವಿಡಿಯೋ ಬೇಕಾಯ್ತಪ್ಪ ಅಂದ್ರೆ ಕಮೆಂಟ್ ಮೂಲಕ ಎಸ್ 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 ಅಂತ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಇದೇ ರೀತಿ ವಿಡಿಯೋಗಳಿಗೆ ನಮ್ಮ ಪೇಜನ್ನ ಫಾಲೋ ಮಾಡ್ಕೊಂಡು ನಮ್ಮ ಇಷ್ಟ ಮತ್ತು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ನೀವು ಸಪೋರ್ಟ್ಲಿಂದ ಏನಪ್ಪ ಅಂದ್ರೆ ನಾವು ಲೆಕ್ಕಗಳು ಬಿಡಿಸ್ತೇವೆ. ಓಕೆ, ವಿಡಿಯೋ ಕೊನೆಯ ನೋಡೋದಕ್ಕೆ ಧನ್ಯವಾದಗಳು. ಮುಂದಿನ ಲೆಕ್ಕ ಇದೇ ರೀತಿ ಬರ್ತಾವ, ಕಮೆಂಟ್ ಮೂಲಕ ತಿಳಿಸ್ರಿ. ಧನ್ಯವಾದಗಳು.